ಓಂಕಾರೇಶ್ವರ ಅಮ್ಮನ ಮಡಿಲುಡು ಪುಣಂಚಿನ ಫೇಮಸ್ ಯೂತ್ ಕ್ಲಬ್ ರಿಜಿಸ್ಟರ್ ಬೊಕ್ಕ ಮಹಿಳಾ ಮಂಡಲದ ಆಶ್ರಯ ನಡಪುನಂಚಿನ ಗೋಧೂಳಿ ಲಕ್ನೋಡು ನಡಪುನಂಚಿನ 32ನೇ ವರ್ಷದ ಲೇಸಿಗೆ ಬೈದಿನಂಚಿನ ಮಾತೆರೆಗಲ ನಮ್ಮನ ಮುಂಚಿನ ದೈವ ದೇವರನ್ನು ದುಂಬುದಿ ಒಂದು, ಸೂರ್ಯ ಚಂದ್ರನ ಸಾಕ್ಷಿ ಒಂದು, ಗುರು ಹಿರಿಯರನ್ನ ಆಶೀರ್ವಾದಕ್ಕೆ ತಂದು, ಅಂಚನೆ ಲೇಸದ ಎದುರುಡು ಪುನಂಚಿನ ಎಡ್ಡೆ ಮನಸ್ಸದ ನಿಕಲಡ ಅನುವಕ್ಕೇನೊಂದಿಲ್ಲ. ಸುರುಕಾದ ಮಿತ್ತ ಚಾವಡಿಡುಪ್ಪುನ ಬಿನ್ನೆರ್ನ ಪೊಲಪುಡು ದುಂಬು ಫೇಮಸ್ ಯೂತ್ ಕ್ಲಬ್ದ ಬಗ್ಗೆ ರಡ್ಡು ಪಾತೆರ ಪನೋಡೆ ಆಪುಂಡು. 50 ವರ್ಷದ ಪಿರಾಕಡು ಜಕ್ಕ ಜವನರು ಒಟ್ಟು ಸೇರೊಂದು ಕವರಿಂಗ್ ಬಾಲಡು ಸುರು ಮಲ್ತಿನ ಒಂಜಿ ತಂಡ ಪಂಡ ಫೇಮಸ್ ಕ್ರಿಕೆಟ್ ಕ್ಲಬ್. ಆನಿದ ದಿನೊಟ್ಟು ಗ್ರಾಮೀಣ ಮಟ್ಟ ದುಪ್ಪು, ತಾಲೂಕು ಮಟ್ಟ ದುಪ್ಪು, ಜಿಲ್ಲಾ ಮಟ್ಟ ದುಪ್ಪು, ರಾಜ್ಯ ಮಟ್ಟಡು ಪಾಲು ಪಡೆಯಿನ ಆಟಗಾರರು ಫೇಮಸ್ ಕ್ರಿಕೆಟ್ ಕ್ಲಬ್ ಇತ್ತಿರು ಪಂಡ ಮಸ್ತ್ ಖುಷಿತ ವಿಚಾರ. ಐತೊಟ್ಟುಕು ಮಸ್ತ್ ಆಟಗಾರರು ಇನಿತ ದಿನದ ಲೆಕ್ಕ ತಂತ್ರಜ್ಞಾನದ ಒಂಜಿ ಉಪಯೋಗ ಆದಪ್ಪು, ಸಹಕಾರ ಆದಪ್ಪು, ಅತ್ತಡ ಪ್ರೋತ್ಸಾಹ ಇತ್ತು ನಿಂದಣ್ಣ ಇನಿ ರಾಜ್ಯ ಮಟ್ಟೋಡು ಅತ್ತಡ ರಾಷ್ಟ್ರ ಮಟ್ಟೋಡು ಮಿಂಚುನಂಚಿನ ಅವಕಾಶ ಇತ್ತು ಪಂಡ್ರೆ ಮಸ್ತ್ ಖುಷಿ ಆಪುಂಡು. ಗ್ರಾಮೀಣ ಮಟ್ಟೋಡು ಓವಿ ಕ್ರಿಕೆಟ್ ಪಂದ್ಯ ಕೂಟ ಆಂಡಿಂದಾಂಡಲ ಫೇಮಸ್ ಕ್ರಿಕೆಟ್ ಕ್ಲಬ್ ಖಂಡಿತ ಜಯಶಾಲಿ ಆಪುಂಡು ಪಂದು ಪುಗರ್ತಿನ ಪಡೆದಿನ ಒಂಜಿ ತಂಡ ಆದಿತ್ತಂದು. ಕ್ರಮೇಣ 1995 ನೆಹರು ಯುವ ಕೇಂದ್ರದ ಸಾರಥ್ಯೋಡು ಫೇಮಸ್ ಯೂತ್ ಕ್ಲಬ್ ಬಂದು ಹೊಸ ನಾಮಧೇಯದೊಂದಿಗೆ ಶುರುವಾಯಿನ ಈ ಒಂಜಿ ಸಂಸ್ಥೆ ಏನಿಕಾನಗ ಎಡ್ಡೆ ಸಮಾಜಮುಖಿ ಕೆಲಸವನ್ನು ಮಲ್ತೊಂದುಲ್ಲೇರು. ಪ್ರತಿಯೊಂಜಿ ವಿದೋಟ್ಲ ಸಮಾಜಕ್ಕೂ ಬೋಡಾದ್ ನಮಕ್ ಈ ಸಮಾಜೋಡು ದಾದ ಮಾತ ಬಂಗೊಂಡ ಆ ಬಂಗದಗಲಿಗೆ ವಿದ್ಯೆ ನಿಧಿ ಆದುಪ್ಪು, ಆರೋಗ್ಯ ನಿಧಿ ಆದುಪ್ಪು, ಅತ್ತಡ ಬೇತೆ ರೀತಿದ ಮಾತ ಮಲ್ತೊಂದುಂಡು. ಅಂಚನೆ ನಡ್ತೊಂದು ಪೋನಗ 2021 ನಿಕ ಎಂಕಲ್ನೊಟ್ಟುಗು ಪಜ್ಜೆ ಪಾಡೊಂದು ಪ್ರೇಮಲತಾ ಯೋಗೀಶ್ ಮೇರ್ನ ಸಾರಥ್ಯೋಡು ಮಹಿಳಾ ತಂಡಲ ಎಂಕಲೊಟ್ಟಿಗೆ ಸೇರೋಂಡು. ಇನಿಕಾನಗ ಮಹಿಳಾ ತಂಡಲ ಕೂಡ ಎಂಕಲೊಟ್ಟು ಪಜ್ಜೆ ದಿನಗ ಪ್ರತಿಯೊಂಜಿ ಪಜ್ಜೆಡ್ಲ ಸಾಧನೆ ಮಲ್ತೊಂದುಂಡು. ಇನಿಕ್ ಒವ್ವೇ ಲೇಸು ಮಲ್ಪೊಡಿಂದಾಂಡ ಅಕಲ್ಲ ಸಹಕಾರಲ ಮೂಲು ಪನೋಡೆ ಆಪುಂಡು. ಇಂಚಿನೆ ಸಾಧನೆ ದುಂಬು ಬರೊಂದುಂಡು. ಇದ ಮುಟ್ಟ ಫೇಮಸ್ ಕ್ರಿಕೆಟ್ ಕ್ಲಬ್ ಮಸ್ತ್ ಸಾರ ಪ್ರಶಸ್ತಿನ ಪಡೆಯಿನ ತಂಡ ಪಂಡ್ರೆ ಮಸ್ತ್ ಖುಷಿ ಆಪುಂಡು. ಐತ ನಡುಟು ಒಂಜಿ ಖುಷಿತ ವಿಚಾರ ಪಂಡ, ಈತು ವರ್ಷಡು ಕ್ರಿಕೆಟ್ ಕ್ಲಬ್ಬುಡು ಮಸ್ತ್ ಪ್ರಶಸ್ತಿ ತಿಕ್ಕದಂಡೆ. ಅಂಡ ಈ ಸಲದ ಕಂಬಳೋಡು ಅರಸು ಪ್ರಶಸ್ತಿ ನಮ್ಮ ಸಂಸ್ಥೆಗೆ ತಿಕ್ಕದಂಡು ಪಂಡ್ರೆ ಮಸ್ತ್ ಖುಷಿ ಆವೊಂದುಂಡು. ಐತೊಟ್ಟುಗು ಮಹಿಳಾ ಮಂಡಲದ ಅಧ್ಯಕ್ಷರಾದ ಪ್ರೇಮಲತಾ ಯೋಗೇಶ್ ಮೇರೆಗ್ಲ ಶೈಕ್ಷಣಿಕ ಕ್ಷೇತ್ರಡು ಮಾನದಿಗೆ ಮಲ್ದೇರು, ಅರಸು ಪ್ರಶಸ್ತಿ ಕೊಡ್ತೇರು. ಒಂದುಲ ಈ ಪೊರ್ತುಡು ಪನೋಡೆ ಆಪುಂಡು. ನನ್ನ ದುಂಬಗ್ ನಿಕಲ್ನ ಮಾತ ಇಂಚಿನ ಆಶೀರ್ವಾದ ಇತ್ತಿಂದ ಫೇಮಸ್ ಯೂತ್ ಕ್ಲಬ್ ದುಂಬುದ ದಿನಟ್ ಮಸ್ತ್ ಪ್ರಶಸ್ತಿನ ಪಡೆಯುವ ಚಾವಡು ಪಂದು ದೇವಡ ನಟ್ಟೊಂದು ಸಂಸ್ಥೆದ ಬಗ್ಗೆ ಪಾತಿರನು ಮುಕ್ತಾಯ ಮತ್ತೊಂದುಲ್ಲ.
ಬ್ಯಾನರ್ಡ್ ತನ್ನ ಪುದರು ಬರೋಡು ಪನ್ಪಿನ ಒಂಜಿ ಆಶೆ ಇಜ್ಜಿ. ಬಲ್ತ ಕೈಕ್ ಕೊರ್ನ ಕೆಲಸ ಒಂದು ದಾನನು ದತ್ತ ಕೈಕ್ ಗೊತ್ತವರಲ್ಲಿ ಪನ್ಪಿನ ಒಂಜಿ ಮಲ್ಲ ಮನಸ್ಸುದಾರು. ದುಬೈದ ಮಣ್ಣುಡು ಬೇಲೆ ತಿಕ್ಕರೆ ಮಸ್ತ್ ಬಂಗೊಂಡು ಮುಲ್ತುಲೆ ಪೋಯಿನ ಜನಕಲೆಗ್ ಅವಳು ಉಂತುನ ವ್ಯವಸ್ಥೆ ಮಸ್ತ್ ಬಂಗೊಂಡು. ಐತ ನಡುಟು ಏರೆಲ್ ಲೆಸೊಂದು ಪೋಪೆರ ಅರೆ ಅಕಲಿಗೆ ಉಂತುನ ವ್ಯವಸ್ಥೆ ದೊಟ್ಟುಗು ಅಕಲಿಗೆ ಬೇಲೆ ತಿಕ್ಕನ ಮುಟ್ಟ ಓಲು ಮಾತ ಎಂಟ್ರಿ ಉಂಡು ಅಡಿಗೆ ಇಂಟ್ರಿಗೂ ಲೆಸೊಂದು ಪೋದು ಅಕಲಿಗೆ ಬೇಲೆ ಅನ್ನ ಮುಟ್ಟ ತನ್ನ ಬೇಲೆದ ಲೆಕ್ಕನೆ ಒಂಜಿ ಮಲ್ಲ ಮಟ್ಟದ ಸಹಾಯ ಮಲ್ಪೇರು. ಈ ಪಾತೆರ ಪನೋಡೆ ಆಪುಂಡು ದೇಪಂಡ ಏತು ನಂದ ದೀಪ ಇನಿತ ದಿನ ಊರುಡು ಆರು ಮಂದಿನ ಒಂಜಿ ಸಹಾಯದ ಹತ್ರ ಬೆಳಗೊಂದುಂಡು. ಆರು ದುಬೈದ ಮಣ್ಣಿಡ್ಲ ಅವಳು ಯಕ್ಷಗಾನ ದುಪ್ಪು ಅತ್ತಡ ನಾಟಕ ರಂಗ ತುಪ್ಪು ವಿವಿಧ ಸಂಘ ಸಂಸ್ಥೆಗಳ ಮಸ್ತ್ ದನ ಕೊಡುಗೈ ದಾನ್ಯ ಪಂಡ್ರೆ ಖುಷಿ ಆಪುಂಡು. ಐತೊಟ್ಟುಗು ತನ್ನ ಊರುನು ಮದಪರೆ ಬಲ್ಲಿ ಬಂದು ಮಸ್ತ್ ಊರು ದಲ್ಪ ಉಪ್ಪುನ ದೇವಸ್ಥಾನ ದುಪ್ಪು, ದೈವಸ್ಥಾನ ದುಪ್ಪು, ಅತ್ತಡ ಸಂಘ ಸಂಸ್ಥೆಲುಪ್ಪು ಅಗಲಿ ಮಾತಿರಿಕಲ ತನ್ನಡ ಇತ್ತಿನೆಟ್ ಬೆತ್ತಿನೆಟ್ 10% ಅಂಡಲ ದಾನ ಮಲ್ಪೊಡು ಪನ್ಪಿನ ಒಂಜಿ ಮಲ್ಲ ಮಟ್ಟದ ಮನಸ್ಸುಡು ಉಪ್ಪುನಂಚಿನ ಇನಿತ ಮಿತ್ತ ಚಾವಡಿ ಉಪ್ಪುನ ಬಿನ್ನೆರಾದ ಉಪ್ಪುನಂಚಿನ ಶ್ರೀಯುತ ಧನಂಜಯ ಶೆಟ್ಟಿಗಾರ್ ದುಬೈ ಮೇರೆಲ್ಲ ಈ ಒಂಜಿ ಲೇಸುಗು ಮೋಕೆಡ್ ಎದುಕೊನೊಂದುಲ್ಲ. ಶ್ರೀಯುತ ಜಗದೀಶ್ ಕೆ ಮೈ ಭಾರತ್ ದಕ್ಷಿಣ ಕನ್ನಡ ಮೇರೆಲ್ಲ ಈ ಪೊರ್ತುಡು ಜಂಟಿ ಸಂಸ್ಥೆದ ಮೂಲಕ ಮೋಕೆಡ್ ಎದುಕೊನೊಂದುಲ್ಲ.
ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆ ನೀಡು ಶ್ರೀವರದಾಯಕ. ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಪಾವನಗೊಳಿಸು ಈ ಶಾಂತಿಧಾಮ.
ಕುಮಿಟೆ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಕಟಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನ. 2023ರಲ್ಲಿ ಮಂಗಳೂರಿನಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಕಟಾ ವಿಭಾಗದಲ್ಲಿ ಪ್ರಥಮ ಬಹುಮಾನ. ಹೀಗೆ ಕರಾಟೆಯಲ್ಲಿ ಒಂದಷ್ಟು ಸಾಧನೆಯನ್ನು ಮಾಡಿದಂತಹ ಈ ಸಾಧಕರನ್ನು ವೇದಿಕೆಯಲ್ಲಿ ಗೌರವಿಸಿ ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸಲಿಕ್ಕೆ ಹರ್ಷ ಪಡ್ತಾ ಇದ್ದೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರನ್ನು ಈ ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನಿಸುವುದು ಫೇಮಸ್ ಯೂತ್ ಕ್ಲಬ್ನ ನಡೆದು ಬಂದಂತಹ ಒಂದು ಸಂಪ್ರದಾಯ. ಇವರ ಸಾಧನೆ ಸಮಾಜದಲ್ಲಿ ಇನ್ನೊಂದಷ್ಟು ಸಾಧಕರಿಗೆ ಪ್ರೇರಣೆಯಾಗಬೇಕು. ಸಮಾಜಮುಖಿಯಾಗಿ ಇನ್ನಷ್ಟು ಹೆಮ್ಮೆಯನ್ನು ಬಾನೆತ್ತರದಲ್ಲಿ ಪಸರಿಸಬೇಕು ಎಂಬಂತ ನಿಟ್ಟಿನಲ್ಲಿ ಫೇಮಸ್ ಯೂತ್ ಕ್ಲಬ್ ರಿಜಿಸ್ಟರ್ಡ್ 10ನೇತೋಕೂರು ಇದರ 38ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಗೌರವಪೂರ್ಣವಾಗಿ ಸನ್ಮಾನಿಸಿ ನೀಡುತ್ತಿರುವಂತಹ ಸನ್ಮಾನ ಇದು. ಮುಂದಿನ ದಿನಗಳಲ್ಲಿ ನಿಮ್ಮ ಸಾಧನೆ ಇನ್ನಷ್ಟು ಹೆಚ್ಚಾಗಲಿ. ಸಂಸ್ಥೆಯಿಂದ ಸನ್ಮಾನಿಸಿ ತೆರಳಿರುವಂತಹ ತಮ್ಮ ಸಾಧನೆ ಪ್ರೇರಣಾ ಶಕ್ತಿಯಾಗಿ ಇನ್ನೊಂದು ಅಷ್ಟು ಸಾಧಕರಿಗೆ ಪ್ರೇರಣಾ ಶಕ್ತಿಯಾಗಲಿ ಎಂಬಂತಹ ಆಶಯವನ್ನ ವ್ಯಕ್ತಪಡಿಸುತ್ತಾ, ಭಗವಂತನು ತಮಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕ್ರೀಡಾಪಟು ಆಗಿರುವಂತಹ ಕೃತಿಕಾರವರು, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ತ್ರಿಷಾ ಹಾಗೂ ತನ್ವಿ ಇವರ ಸಾಧನೆ ಇನ್ನೊಂದಷ್ಟು ಜನರಿಗೆ ಪ್ರೇರಣಾದಾಯಕವಾಗಿರಲಿ ಎಂಬಂತಹ ಆಶಯವನ್ನು ಫೇಮಸ್ ಯೂತ್ ಕ್ಲಬ್ ಆಶಿಸುತ್ತಾ, ಸಭಿಕರ ಎಲ್ಲರ ಆಶೀರ್ವಾದ ತಮ್ಮ ಮೇಲೆ ಸದಾ.
ನೀವು ನಿಮ್ಮ ಮಕ್ಕಳಿಗೆ ಒಂದು ಪ್ರೆಷರೈಸ್ ಮಾಡದೆ ತಮಗೆ ಅವರಿಗೆ ಏನು ಇಂಟ್ರೆಸ್ಟ್ ಉಂಟು ಅದನ್ನು ಕಲೀಲಿಕ್ಕೆ ಬಿಡಿ. ನನ್ನ ಪೇರೆಂಟ್ಸ್ ಹಾಗೆ ನನ್ನ ಏನೋ ಎಜುಕೇಷನಲ್ಲಿ ನಡೆದು ಬಂದಿರುತ್ತಾರೆ. ಹಾಗಾಗಿ ನಾನು ಈ ದಿನ ಇಷ್ಟು ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಾಯಿತು. ಅದರಿಂದ ಎಲ್ಲ ಪೇರೆಂಟ್ಸಿಗೆ ನನ್ನ ಹೇಳುವ ಒಂದು ಕಿವಿ ಮಾತಂದರೆ, ಪ್ಲೀಸ್ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಪ್ರೆಷರೈಸ್ ಮಾಡಬೇಡಿ. ಮತ್ತು ನನ್ನ ಎಲ್ಲ ಈ ಫೇಮಸ್ ಯೂತ್ ಕ್ಲಬ್ ಮತ್ತು ಫೇಮಸ್ ಯೂತ್ ಕ್ಲಬ್ ಮಹಿಳಾ ಮಂಡಲ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ನನ್ನ ತುಂಬು ಹೃದಯದ ಧನ್ಯವಾದ.
ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ, ಚಪ್ಪಾಳೆ.
ಉದ್ಯೋಗವನ್ನು ದೊರಕಿಸಿಕೊಟ್ಟು ತಾನು ಎಲ್ಲರ ಸೇವಕನಾಗಿ ಬೆಳೆದು ಬರ್ತೇನೆ ಎಂಬಂತಹ ಮನೋಭಾವನೆಯೊಂದಿಗೆ ಸೇವೆಯನ್ನು ಮಾನದಂಡವನ್ನಾಗಿಸಿ ಅವರಿಗೆ ಸಹಕಾರಿಯಾಗಿ ಅವರ ಧರ್ಮಪತ್ನಿ ನಯನ ಜಿ ಕೋಟ್ಯಾನ್ರವರು ಸಹ ಇವರ ಸೇವೆಗೆ ಸಹಕರಿಸಿದವರು. ದಂಪತಿಗಳನ್ನು ಗೌರವಪೂರ್ಣವಾದ ಸನ್ಮಾನದೊಂದಿಗೆ ಈ ವೇದಿಕೆಯಲ್ಲಿ ನಾವು ಸನ್ಮಾನಿಸ್ತಾ ಇದ್ದೇವೆ. ಫೇಮಸ್ ಯೂತ್ ಕ್ಲಬ್ ಈ ಗೌರವಪೂರ್ಣವಾದಂತಹ ಸನ್ಮಾನವನ್ನು ತಮ್ಮ ಮಡಿಲಿಗೆ ಅರ್ಪಿಸಲಿಕ್ಕೆ ಸಂತೋಷ ಪಡ್ತೇವೆ.
ಕವಿಗಳೇ, ನಿಮಗಿದು ಚಪ್ಪಾಳೆ.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹುವ ನೇಗಿಲ
ಮುಂದಿನ ದಿನಗಳಲ್ಲಿ ಈ ಭಾಗದ ಜನರಿಗೆ ನಿತ್ಯ ನಿರಂತರವಾದಂತಹ ಸೇವೆ ತಮ್ಮಿಂದ ದೊರೆಯುವಂತಾಗಲಿ ಎಂಬಂತಹ ಶುಭ ಆಶಯ ನಮ್ಮದು.
ದೇವರ್ಲ ಅಕಲಿಗೆ ಮಲ್ಪಡ ಬಂದು ಯಾನು ದೇವರಡ ನಟ್ಟೊಂದು ಎಂಕ್ ಸನ್ಮಾನ ಮಲ್ತಿನ ಎಂಕ್ ಮಸ್ತ್ ಖುಷಿ ಆಂಡ್. ಯಾನ್ ಐಕೆ ಯಾನ್ ಚಿರಋಣಿ ಆದುಲ್ಲೆ. ನನ್ನಲ ದೇವರು ಎಡ್ಡೆಡ್ಡೆ ಕೆಲಸ ಮಲ್ಪುನ ಶಕ್ತಿನ ಮಾತ್ರ ಇಲ್ಲ ಕೊರಡು ಬಂದು ಯಾನು ದೇವರ ನಟ್ಟಿದ್ದೆ. ನನ್ನ ರಡ್ಡು ಪಾತೆರನ್ನು ಮುಗಿಬೋದು.
ಆಂಡ ನಮ್ಮ ಅಧ್ಯಕ್ಷರು 14 ತಾರೀಕಿಗೆ ಇಜ್ಜಿಡ ಮಲ್ಲೆಜ್ಜಿ, ಈರು 31 ತಾರೀಕು ದಾನಿ ಬೋಡೆ ಬಂಡೀರು. ಯಾರು ಬಂಡೆ ಎಂಕ್ ಬರ್ಪೂಜೆ ಮಾರೆ, ಯಾನ್ ಎದುರುಡು ಕುಲ್ದುನಿಕೆಲ್ಲ ಕಾರ್ಯಕ್ರಮ ಪೊರ್ಲುಡು ಸಮಾಧಾನಡು ತೂಪೆ ಬಂಡೆ. ಅಂಡಲ ಆರು ಸಂಪತ್ತೇರು ಕೇಂಜೀರು ಸಂಪತ್ತು ನಮ್ಮ ಮುಲ್ಪನೆ ಉಂಡು. ಅಂಚಾದ ನಮ್ಮ ಎದುರುಡು ಕುಲ್ದ ಯಾವುಂಡು ಬಂಡೆ ಅಂಡ ಆರು ಕೇಂದ್ಜೇರು. ಐಕೋಸ್ಕರ ಅಕಲ್ಲ ಮಿತ್ತ ಮೋಕೆದಿದು ಏನನ್ನು ಲೆಪ್ಪೊಲೆ ಕೊರ್ದು ಏನನ್ನು ಅತಿಥಿ ಅತ್ತಡ್ಲ ಯಾನ್ ಇಲ್ಲದ ಏನು ದಯಪನಗ ಯಾನ್ ಮೊಕಲ್ನೊಟ್ಟಿಗೆ ಏಪಲ ಒಂಜಿ ಬೆರೆವನ್ನಂಚಿನ ವ್ಯಕ್ತಿ.
ಈ ಫೇಮಸ್ ಯೂತ್ ಕ್ಲಬ್ ಏನಿದೆ, ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ಈ ಹಿಂದೆ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಈ ವೇದಿಕೆಯನ್ನು ಹಂಚಿಕೊಂಡಿದ್ದೆ. ಬಹುಶಃ ಇದು ನಾನು ಎರಡನೇ ಕಾರ್ಯಕ್ರಮ, ಬಹಳ ಹಿಂದೆ ನಾನು ಬಂದಿದ್ದೆ. ಆದುದರಿಂದ ಬಹುಶಃ 38 ವರ್ಷಗಳ ಕಾಲ ನಿರಂತರವಾಗಿ ಇಂಥ ಒಂದು ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು, ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಬಹಳ ಕಷ್ಟ. 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಆದ ಕೂಡಲೇ ಎಲ್ರಿಗೆ ಅದು ಸಾಕಾಗಿ ಹೋಗ್ತದೆ. ಆದರೆ ನಿರಂತರವಾಗಿ 38 ವರ್ಷಗಳ ಕಾಲ ಈ ಒಂದು ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗುವುದು ಅಂತ ಹೇಳಿದರೆ ಬಹಳ ಕಷ್ಟ. ಅದರ ಜೊತೆ ಜೊತೆಗೆ ಬಹುಶಃ ನಾನು ಇಲ್ಲಿ ಬಹಳಷ್ಟು ವೇದಿಕೆಗಳನ್ನು ನಾನು ಹಂಚಿಕೊಂಡವಳು. ಆದರೆ ಇಲ್ಲಿ ಪ್ರತಿಯೊಬ್ಬರನ್ನ ಕೂಡ ಗುರುತಿಸಿ ಇವತ್ತು ಸನ್ಮಾನ ಮಾಡಿ, ಅಂದರೆ ಅದು ಚಿಕ್ಕ ಹುಡುಗಿಯಿಂದ ಹಿಡಿದು, ಕರಾಟೆಯಲ್ಲಿ ಸಾಧನೆ ಮಾಡಿದ ಹುಡುಗಿಯಿಂದ ಹಿಡಿದು ಅಥವಾ ಬೇರೆ ಹಿರಿಯರವರೆಗೆ, ಅಂದರೆ ಬಸ್ಸಿನ ಡ್ರೈವರ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಇಲ್ಲಿ ಏನು ಆಂಬ್ಯುಲೆನ್ಸ್ನ ವ್ಯವಸ್ಥೆ ಮಾಡಿದವರು ಇರ್ಬೋದು, ಅವರಿಗೆ ಸನ್ಮಾನ, ಅಥವಾ ಅವರನ್ನೆಲ್ಲ ಗುರುತಿಸಿ ಸನ್ಮಾನದ ಜೊತೆಗೆ ಬಹುಶಃ ಇವತ್ತು ಫೇಮಸ್ ಯೂತ್ ಕ್ಲಬ್ ಅಂತ ಹೇಳಿದರೆ ಕ್ರಿಕೆಟಿಗೆ ಮಾತ್ರ ಸೀಮಿತವಾಗಿರದೆ ಬಹುಶಃ ಮುಂದಿನ ದಿನಗಳಲ್ಲಿ ಸಾಮಾನ್ಯರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯದ ಹಸ್ತವನ್ನು ನೀಡುವ ಮುಖಾಂತರ ಇವತ್ತು ಹೆಸರನ್ನು ಗಳಿಸಿದೆ.